ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಮ್ಮನೆಯಲ್ಲಿ ನಾನು ನಮ್ಮನೆ ಸ್ಟೈಲಲ್ಲಿ ಮಾಡುವಂತಹ ನುಗ್ಗೆ ಸೊಪ್ಪಿನ ಉಪ್ಸಾರು ತುಂಬ ರುಚಿಯಾಗಿರುತ್ತೆ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ನು, ಚಪಾತಿ ರೊಟ್ಟಿ ಜೊತೆ ತಿನ್ನೋದಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ, ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ರೆಸಿಪಿ ನೋಡೋಣ ಬನ್ನಿ. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಒಂದು ಕಟ್ಟು ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನು ಬಿಡಿಸ್ಬೇಕಾದ್ರೆ ಸ್ವಲ್ಪ ಕಡ್ಡಿ ಸಮೇತನೇ ಹಾಕ್ಕೊಳ್ಳಿ, ಅದು ರುಚಿ ಚೆನ್ನಾಗಿರುತ್ತೆ. ಸಾಂಬಾರು ಬೆಂದು ಚೆನ್ನಾಗಿ ನೀರು ಬಿಟ್ಟರೆ. ಸಾಂಬಾರಿಗೆ ಈಗ ನೋಡಿ ಒಂದು ಕಪ್ಪು ತೊಗರಿ ಬೇಳೆ, ಒಂದು ಮುಕ್ಕಾಲು ಕಪ್ಪು ಹೆಸ್ರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಕೊಳ್ಳೋಣ ಒಂದು ಎರಡು ಮೂರು ಸಾರಿ. ಆ ಬೇಳೆಗಳಲ್ಲಿರುವಂತಹ ಗ್ಯಾಸ್ ಕಮ್ಮಿ ಆಗುತ್ತೆ. ಸ್ವಲ್ಪ ನೀರು ಹಾಕಿ ಟೈಮ್ ಇದ್ದರೆ ಒಂದು ಎರಡು ಸೆಕೆಂಡ್ ನೆನೆಸಿಟ್ರೂ ಪರವಾಗಿಲ್ಲ, ಆ ಬೇಳೆಯಲ್ಲಿರುವಂತಹ ಗ್ಯಾಸ್ ಕಮ್ಮಿ ಆಗುತ್ತೆ. ಬೇಳೆಕಾಳುಗಳನ್ನು ತಿಂದರೆ ನಮಗೆ ಡೈರೆಕ್ಟಾಗಿ ಗ್ಯಾಸ್ಟ್ರಿಕ್ ಬರುತ್ತಲ್ವ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ ನೆನೆಸಿ ಹಾಕ್ಕೊಳ್ಳೋದ್ರಿಂದ. ಈಗ ತೊಳೆದಿರೋ ಅಂತಹ ಬೇಳೆನ ಕುಕ್ಕರ್ಗೆ ಹಾಕ್ಕೊಂಡು ಸೊಪ್ಪನ್ನು ಜೊತೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನುಗ್ಗೆ ಸೊಪ್ಪು ಬೇಯೋದು ಲೇಟು, ಹಾಗೆಯೇ ಕಡ್ಡಿ ಸಮೇತ ಸ್ವಲ್ಪ ಕಡ್ಡಿ ಕಡ್ಡಿಯನ್ನು ಹಾಕ್ಕೊಂಡಿದ್ದೀನಿ. ಅದರಿಂದ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಬೇಳೆ ಮತ್ತು ಸೊಪ್ಪು ಮುಳುಗೋ ಅಷ್ಟು ನೀರನ್ನು ಹಾಕಿ ಕುಕ್ಕರ್ ಲಿಡ್ ಮುಚ್ಚಿ ಒಂದು ಮೂರು ವಿಷಲ್ ತೆಗೆಸ್ಕೊಳ್ಳೋಣ. ನೀವು ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊತೀವಂದ್ರೂ ಓಕೆ, ಸೇಮ್ ಬಸ್ಸಾರಿಗೆ ಸೊಪ್ಪು ಬೇಳೆ ಬೇಯಿಸ್ಕೊಳ್ತೀರಲ್ವ, ಆ ಪ್ರೋಸೆಸ್ಸಲ್ಲಿ ಬೇಯಿಸ್ಕೊಳ್ಳಿ. ನಾನು ಮೂರು ವಿಷಲ್ ತೆಗೆಸಿದ್ದೆ ನೋಡಿ. ಸ್ವಲ್ಪ ಬೇಳೆ ಮತ್ತು ಕಾಳು ದಿಂಡು ಥರ ಇದ್ರೇ ಸೊಪ್ಪು ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬೆಂದು ನುಣ್ಣಗಾಗೋದು ಬೇಡ. ಈಗ ಸ್ವಲ್ಪ ಸಪ್ರೇಟಾಗಿ ಖಾರಕ್ಕೆ ತೆಗೆದು ಸೈಡ್ಗೆ ಇಟ್ಕೊಂಬಿಟ್ಟು ಸೊಪ್ಪನ್ನು ಸೋರಕ್ಕೆ ಬಿಡೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಸ್ವಲ್ಪ ಬಿಸಿ ಆಗಲಿ. ಬೆಳ್ಳುಳ್ಳಿ ಸೊಪ್ಪಿಗೆ ಒಂದು ಬೆಳ್ಳುಳ್ಳಿ ಆಗೋಷ್ಟು ಸಿಪ್ಪೆ ಸಮೇತ ಈ ರೀತಿ ಜಜ್ಜಾಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಒಂದು ಒಂಬಣ್ಣ ತಿರ್ಗೋವರೆಗೂ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಮಧ್ಯ ಸೊಪ್ಪು ಜೊತೆ ತಿನ್ನಬೇಕಾದ್ರೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಇದೆಯೋ ಈ ರೀತಿ ಬೆಳ್ಳುಳ್ಳಿನ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕೂ ಕಮ್ಮಿ ಆಗುತ್ತೆ. ಒಂದು ಎರಡು ಈರುಳ್ಳಿ, ಖಾರಕ್ಕೆ ಒಂದು ಎರಡು ಮೂರು ಒಣಮೆಣಸಿನ್ಕಾಯನ್ನು ಮುರಿದು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಸ್ತಿಟ್ಕೊಂಡಿರೋ ಸೊಪ್ಪು ಮತ್ತು ಬೇಳೆಯನ್ನು ಹಾಕಿ ಫ್ರೆಶ್ಶಾಗಿ ತುರಿದಿಟ್ಕೊಂಡಿರೋಂತಹ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಆಗಿರೋಂತಹ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ರೆಡಿ. ಆಮೇಲೆ ಈಗ ನೋಡಿ ಖಾರಕ್ಕೆ ಒಣಮೆಣಸಿನ್ಕಾಯನ್ನು ಉಪ್ಸಾರಿಗೆ ಒಂದು ಹತ್ತು ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂದು ಟೀ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ, ನಾವು ಬೇಳೆ ಸೊಪ್ಪನ್ನು ಇಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಮೆಣ್ ಮೆಣಸು, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಚಿಕ್ಕ ಜಾರಲ್ಲಿ ರುಬ್ಕೊಳ್ಳೋಣ. ಉಪ್ಪನ್ನು ಸಹ ಹಾಕಿ ಬಸ್ದಿಟ್ಕೊಂಡಿರೋಂತಹ ನೀರನ್ನೇ ಹಾಕಿ ಖಾರ ರುಬ್ಕೊಳ್ಳೋಣ. ಈ ರೀತಿ ಗಟ್ಟಿಯಾಗಿ ಸಪ್ರೇಟಾಗಿ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಬೇಕಾದರೂ ರೊಟ್ಟಿ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈಗ ಉಪ್ಸಾರು ರೆಡಿ. ನಮ್ಮನೆ style ಉಪ್ಸಾರು ನಾನು ಇದೇ ರೀತಿ ಮಾಡ್ತೀನಿ. ಈಗ ಮುದ್ದೆ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಉಪ್ಸಾರು ಅಂದರೆ ನಮ್ಮ ಕರ್ನಾಟಕದ ಫೇಮಸ್ ಅಂತಲೇ ಅಲ್ವಾ? ಒಂದು ಸಾರಿ ನೀವು ಟ್ರೈ ಮಾಡಿ ಈ ಮೆಥಡಲ್ಲಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನು ಹಾಕಿ ನಿಂಬೆಹಣ್ಣನ್ನು ಹಾಕ್ಕೊಂಡು ತಿಂದರೆ ಅಂತೂ ಸೂಪರ್ ಕಾಂಬಿನೇಷನ್. ಹುಳಿ ಹುಳಿ ಖಾರ ಖಾರ ತುಂಬ ರುಚಿಯಾಗಿರುತ್ತೆ. ಒಂದು ತುತ್ತು ಊಟ ತಿನ್ನೋರು ಇನ್ನೂ ಬೇಕನ್ನಿಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ.